Kannada Saraswati Education ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವು ಇಂದು ಕಾವ್ಯಮೀಮಾಂಸೆಯಲ್ಲಿ ಬರುವಂತಹ ಪ್ರಮುಖ ಅಂಶಗಳ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೇ ಪ್ರಶ್ನೆ, ಇಂಗ್ಲಿಷ್ನ ಅಲಿಟ್ರೇಷನ್ಗೆ ಸಂವಾದಿಯಾದ ಅಲಂಕಾರ ಯಾವುದು? ಉತ್ತರ ಅನುಪ್ರಾಸ. ಎರಡನೇ ಪ್ರಶ್ನೆ, ರೀತಿ ಮತ್ತು ಗುಣಗಳನ್ನು ವಾಚ್ಯವಾಚಕ ಹಾಗೂ ಚಾರುತ್ವ ಹೇತು ಎಂದು ಕರೆದ ಅಲಂಕಾರಿಕ ಯಾರು? ಉತ್ತರ ಆನಂದವರ್ಧನ. ಮೂರನೇ ಪ್ರಶ್ನೆ, ಲಾಟೀಯ ಎಂಬ ರೀತಿಯನ್ನು ಯಾವ ರಸಕ್ಕೆ ಬಳಸಬಹುದು ಎಂದು ರುದ್ರಟ ಹೇಳಿದ್ದಾನೆ? ಸರಿಯಾದ ಉತ್ತರ ರೌದ್ರ ರಸಕ್ಕೆ. ನಾಲ್ಕನೇ ಪ್ರಶ್ನೆ, ಸಾಮಾ ಸಾಮಾಜಿಕನ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ವಿಕಸನಗೊಳಿಸುವ ಪ್ರಕ್ರಿಯೆಯನ್ನು ಭಟ್ಟನಾಯಕ ಏನೆಂದು ಕರೆದಿದ್ದಾನೆ? ಉತ್ತರ ಭೋಜಕತ್ವ. ಐದನೇ ಪ್ರಶ್ನೆ, ಸ್ಫೋಟವಾದವನ್ನು ಮೊದಲ ಬಾರಿಗೆ ಎಲ್ಲಿ ನಿರೂಪಿಸಲಾಗಿದೆ? ಭರ್ತೃಹರಿಯ ವಾಕ್ಯಪದೀಯದಲ್ಲಿ. ಆರನೇ ಪ್ರಶ್ನೆ, ಬಾಣನ ಕಾದಂಬರಿಯನ್ನು ಹೋಲುವ ದಂಡಿಯ ಕೃತಿ ಯಾವುದು? ಅವಂತಿ ಸುಂದರಿ. ಏಳನೇ ಪ್ರಶ್ನೆ, ಸಂಸ್ಕೃತ ಅಲಂಕಾರ ಶಾಸ್ತ್ರಕ್ಕೆ ಪೀಠಿಕೆಯಂತಿರುವ ವಿಶ್ವನಾಥನ ಕೃತಿ ಯಾವುದು? ಸಾಹಿತ್ಯ ದರ್ಪಣ. ಎಂಟನೇ ಪ್ರಶ್ನೆ, ಅರ್ಜುನ ಚರಿತೆ ಎಂಬ ಮಹಾಕಾವ್ಯದ ಕರ್ತೃ ಯಾರು? ಆನಂದವರ್ಧನ. ಒಂಬತ್ತನೇ ಪ್ರಶ್ನೆ, ಪರಮಾರ್ಥಸಾರ ಕೃತಿಯ ಕರ್ತೃ ಯಾರು? ಅಭಿನವಗುಪ್ತ. ಹತ್ತನೇ ಪ್ರಶ್ನೆ, ಅಭಿಧಾನ ವಸ್ತುಕೋಶ ನಿಘಂಟಿನ ಕರ್ತೃ ಯಾರು? ನಾಗವರ್ಮ, ಎರಡನೇ ನಾಗವರ್ಮ. ಹನ್ನೊಂದನೇ ಪ್ರಶ್ನೆ, ರಸವಿವೇಕ ಕೃತಿಯ ಕರ್ತೃ ಯಾರು? ಕವಿಕಾಮ. ಹನ್ನೆರಡನೇ ಪ್ರಶ್ನೆ, ಕಾವ್ಯದೋಷಗಳನ್ನು ನಿತ್ಯ ದೋಷ ಹಾಗೂ ಅನಿತ್ಯ ದೋಷ ಎಂದು ವಿಂಗಡಿಸಿದ ಲಾಕ್ಷಣಿಕ ಯಾರು? ಮಮ್ಮಟ. ಹದಿಮೂರನೇ ಪ್ರಶ್ನೆ, ಸ್ಥಾಯಿ ಭಾವವನ್ನು ಸೂತ್ರಕ್ಕೂ ಸಂಚಾರಿ ಭಾವವನ್ನು ಅದರಲ್ಲಿ ಪೋಣಿಸಿರುವ ಮಣಿಗಳಿಗೂ ಹೋಲಿಸಿದ ಮೀಮಾಂಸಕ ಯಾರು? ಅಭಿನವಗುಪ್ತ. ಹದಿನಾಲ್ಕನೇ ಪ್ರಶ್ನೆ, ಸಂಚಾರಿ ಭಾವಗಳನ್ನು ಸ್ವತಂತ್ರ ಮತ್ತು ಪರತಂತ್ರ ಎಂದು ಎರಡು ಬಗೆಯಲ್ಲಿ ಹೇಳಿದ ಅಲಂಕಾರಿಕ ಯಾರು? ಸಿಂಗಭೂಪಾಲ. ಹದಿನೈದನೇ ಪ್ರಶ್ನೆ, ಯಾವುದನ್ನು ಆದ್ಯಾಹಾರ ಎನ್ನಲಾಗಿದೆ? ಸೂತ್ರದಲ್ಲಿ ಸ್ಥಾಯಿ ಭಾವದ ಹೆಸರಿಲ್ಲದಿರುವುದನ್ನು ಆದ್ಯಾಹಾರ ಎನ್ನಲಾಗಿದೆ. ಹದಿನಾರನೇ ಪ್ರಶ್ನೆ, ಭರತನು ಹೇಳಿರುವ ಹಾಸ್ಯದ ಎರಡು ಬಗೆಗಳಾವುವು? ಆತ್ಮಸ್ಯ ಮತ್ತು ಪರಸ್ಯ. ಹದಿನೇಳನೇ ಪ್ರಶ್ನೆ, ರಸಧ್ವನಿಯೇ ಕಾವ್ಯದ ಆತ್ಮ ಎಂದವರು ಯಾರು? ಆನಂದವರ್ಧನ. ಹದಿನೆಂಟನೇ ಪ್ರಶ್ನೆ, ಅನೌಚಿತ್ಯವೇ ರಸಭಂಗಕ್ಕೆ ಕಾರಣ ಎಂದ ಮೀಮಾಂಸಕ ಯಾರು? ಆನಂದವರ್ಧನ. ಹತ್ತೊಂಬತ್ತನೇ ಪ್ರಶ್ನೆ, ರಸಸಿದ್ಧವಾದ ಕಾವ್ಯಕ್ಕೆ ಸ್ಥಿರ ಜೀವವೇ ಔಚಿತ್ಯ ಎಂದವರು ಯಾರು? ಕ್ಷೇಮೇಂದ್ರ. ಇಪ್ಪತ್ತನೇ ಪ್ರಶ್ನೆ, ರುದ್ರಟನು ಸ್ವಭಾವೋಕ್ತಿಯನ್ನು ಏನೆಂದು ಹೆಸರಿಸಿದ್ದಾನೆ? ವಾಸ್ತವಾಲಂಕಾರ. ಇಲ್ಲಿವರೆಗೂ ನಾವು ಇಪ್ಪತ್ತು ಪ್ರಶ್ನೆಗಳನ್ನು ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪರಿಕಲ್ಪನೆಯ ಬಗ್ಗೆ ಅಧ್ಯಯನ ಮಾಡೋಣ. ಇನ್ನೂವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.